ಸರ್, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು, ನಮ್ಮ ಮುಖ್ಯಮಂತ್ರಿಗಳು ಆಗಸ್ಟ್ 8ನೇ ತಾರೀಕು ಪತ್ರಿಕೆಗಳಲ್ಲಿ ವರದಿಯಾಗಿದೆ, ಎಲ್ಲೆಲ್ಲ ಲ್ಯಾಂಡ್ ಎನ್ಕ್ರೋಚ್ಮೆಂಟ್ ಇದೆಯೋ ಸರ್ವೆ ಮಾಡಿ ಸರ್ಕಾರಿ ಜಾಗನ ತಗೊಳ್ಳಿ, ಆ ಸರ್ಕಾರಿ ಜಾಗದಲ್ಲಿ ನಿವೇಶನಗಳು ಮಾಡೋದು ಬಡವ್ರಿಗೆ. ಈಗ ನೋಡಿ, ಚಿಕ್ಕಬಳ್ಳಾಪುರಕ್ಕೆ ಹೂವಿನ ಮಾರ್ಕೆಟ್ ಬೇಕು, ಬಹಳಷ್ಟು ನಮ್ಗೆ ಜಾಗ ಸಿಗ್ತಾ ಇಲ್ಲ ಎಲ್ಲೂ. ಸೊ ಅದಕ್ಕೆ ಅರ್ಜಿಗಳು ಬಂತು, ಜನಸ್ಪಂದನೆಯಲ್ಲಿ ಮನವಿ ಬಂತು. ಸೊ ಈಗ ಮನವಿ ಬಂದಾಗ ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಬರೀತೀವಿ ಅಗತ್ಯ ಕ್ರಮ ತಗೊಳ್ಳಿ ಅಂತ. ಈ ಭಾಗದಲ್ಲೂ ದಯವಿಟ್ಟು ನಮಗೆ ಅಗಲಗುರ್ಕಿ ಭಾಗದಲ್ಲಿ ಒಂದು ಜಾಗ ಒದಗಿಸಿ ಹೂ ಮಾರ್ಕೆಟ್ ಮಾಡಿಕೊಡಿ ಅಂತ ಅರ್ಜಿ ಕೊಟ್ಟರು. ನಾನು ಸರ್ವೆ ಡಿಪಾರ್ಟ್ಮೆಂಟ್ಗೆ ಬರೆದೆ, ಅಗಲಗುರ್ಕಿ ಆ ಸುತ್ತಮುತ್ತ ಸರ್ವೆ ಮಾಡ್ರಪ್ಪ, ಸರ್ಕಾರಿ ಜಾಗ ಇದ್ರೆ ತಗೊಳ್ಳೋಣ ಅಂತ. ಅಷ್ಟೇ, ಇದು ರೊಟೀನ್ ಪ್ರೋಸೆಸ್ ಸರ್, ಅದೇನಿಲ್ಲ. ಸರ್ಕಾರಿ ಜಾಗ ಇದ್ರೆ ತಗೊಂತೀವಿ, ಇಲ್ಲಾಂದ್ರೆ ಪ್ರೈವೇಟ್ ಇದ್ರೆ ಅವ್ರಿಗೆ ಕೊಡ್ತೀವಿ ಸರ್. ನಾವು ಅದ್ರಲ್ಲಿ ನಮ್ದೇನ್ ಪಾತ್ರ ಇಲ್ಲ. ಇದು ಅದೇ ಅಂತಲ್ಲ. ಈಗ ನೋಡಿ, ಅವಲಗುರ್ಕಿಯಲ್ಲಿ ಆ ಸೈಟ್ಗಳದ್ದು 54 ಹತ್ತತ್ರ ಅದು ವಾಪಸ್ ತಗೊಂಡ್ವಿ. ಈಗ ಆರೋಬಂಡೆ ಪಂಚಾಯತಿ ತನಿಖೆಗೆ ಆದೇಶ ಮಾಡಿದೀವಿ. ಈಗ ನಿರ್ಮಿತಿ ಕೇಂದ್ರ ಕಳೆದ 10 ವರ್ಷದಲ್ಲಿ ಆಗಿರೋ ಅವ್ಯವಹಾರದ ಬಗ್ಗೆ ತನಿಖೆಗೆ ಆದೇಶ ಮಾಡಿದ್ದೀನಿ. ನೀವು ಒತ್ತುವರಿ ಮಾಡಿದ್ರು ನಾನು ತಗೊಂತೀನಿ, ನಂದು ಒತ್ತುವರಿ ಇದ್ರು ತೋರಿಸಿ ನಾನು ಕೊಟ್ಟು ಬಿಡ್ತೀನಿ. ಸೊ ಏನಂದ್ರೆ ಸರ್ಕಾರಕ್ಕೆ ಜಾಗದ ಅವಶ್ಯಕತೆ ಇದೆ ಅಷ್ಟೇ ಸರ್, ಬೇರೆ ಏನಿಲ್ಲ.
ಸರ್, ಈ ವಿಚಾರದಲ್ಲಿ ಕೆಲವರು ರಾಜಕೀಯದ ಬಣ್ಣ ಹಚ್ಚುತ್ತಾ ಇದ್ದಾರೆ ನಗರದಲ್ಲಿ.
ಇಲ್ಲ ಇಲ್ಲ ಸರ್, ಅದು ತಪ್ಪಾದ ಸರ್.
ಚರ್ಚೆನಲ್ಲಿ ಅದು ಒಂದು ಅಂಶ ಆಗಿದೆ.
ನೋಡಿ, ನನಗೆ ರಾಜಕೀಯದಲ್ಲಿ ಸಿ.ವಿ. ವೆಂಕಟರಾಯಪ್ಪನವರು ದೇವರ್ರಿ, ಅವ್ರ ಮಾರ್ಗದರ್ಶನದಲ್ಲಿ ಬೆಳೆದವನು. ಆ ಕುಟುಂಬದ ಬಗ್ಗೆ ನನ್ನ ಕೊನೆ ಉಸಿರಿರೋರ್ಗು ನನಗೆ ಗೌರವ ಇರುತ್ತೆ. ಇದು ಸಂಬಂಧಗಳು ಬೇರೆ. ನಾನು ಯಾವುದೋ ಒಂದು ಕುಟುಂಬಕ್ಕೋ ಒಂದು ಸಮುದಾಯಕ್ಕೋ ಸೇರಿರೋನಲ್ಲ, ನಾನು ಚಿಕ್ಕಬಳ್ಳಾಪುರದ MLA. ನೀವು ಒಂದು ಮನವಿ ಕೊಟ್ಟಾಗ ಸ್ಪಂದಿಸೋದು ನನ್ನ ಜವಾಬ್ದಾರಿ. ಈಗ ಅವಲಗುರ್ಕಿದು ನೀವೆಲ್ಲ ಬಯಲಿಗೆಳೆದ್ರಿ, ಕ್ರಮ ತಗೊಂಡ್ವಿ, FIR ಹಾಕಿದ್ವಿ, ಈಗ ಅದನ್ನೆಲ್ಲ ವಾಪಸ್ ತಗೊಂಡ್ವಿ. ಆ ವಿಚಾರದಲ್ಲಿ ನಾವು ಅಯ್ಯೋ ಯಾಕಪ್ಪ ಮಾಡೋದು ಅಂತ ಹಂಗಲ್ಲಲ್ಲ. ಮನವಿ ಬಂದಿದೆ ನೋಡಿ ಸರ್, ಸರ್ಕಾರದಿದ್ರೆ ಸರ್ಕಾರಕ್ಕೆ ಬರ್ಲಿ, ಅಕಸ್ಮಾತ್ ಸಂಬಂಧಪಟ್ಟವ್ರದಿದ್ರೆ ಹೋಗ್ಲಿ ಅನ್ನೋದಷ್ಟೇ. ಇನ್ನು ಬಹಳ ಬೇರೆ ಏನಿಲ್ಲ ಸರ್. ನನಗೆ CV ಕುಟುಂಬದ ಮೇಲೆ, ನವೀನ್ ಕಿರಣ್ ಅವ್ರ ಮೇಲೆ, ಅವ್ರು ನನಗೆ ಅಣ್ಣ ಸಮಾನ, ಅವ್ರ ಆಶೀರ್ವಾದ ನನ್ನ ಮೇಲೆ ಇರಲೇಬೇಕು. ಇದೊಂದು ರೊಟೀನ್ ಪ್ರಕ್ರಿಯೆ ಅಷ್ಟೇ, ರಾಜಕೀಯ ಖಂಡಿತವಾಗೂ ಇಲ್ಲ.